ಎಸ್, ಈ ಕ್ಷಣದಲ್ಲಿ ಡಾಕ್ಟರ್ ಮಂಜುನಾಥ್ ನಮ್ಮ ಜೊತೆ ಫೋನ್ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ, ಹೇಳಿ ಹೇಳಿ.
ಸರ್ ನೋಡಿ, ಮಾತನಾಡ್ತಾಲೆ ಕುಮಾರಸ್ವಾಮಿ ಅವರ ಮೂಗಿನಲ್ಲಿ ರಕ್ತ ಕಾಣಿಸ್ಕೊಳ್ಳುತ್ತೆ, ಯಾವ ಕಾರಣಕ್ಕಾಗಿರ್ಬೋದು? ನೀವು ಕೂಡ ಅಲ್ಲೇ ಇದ್ರ ಹೇಗೆ?
ಇಲ್ಲ, ನಾನಲ್ಲಿ ಇರಲಿಲ್ಲ.
ಓಕೆ.
ಅಂದ್ರೆ ಅವ್ರಿಗೆ ಈಗ ಈ ಹಾರ್ಟ್ದು ಪ್ರೊಸೀಜರ್ಸ್ ಎಲ್ಲ ಆದ್ಮೇಲೆ ಬ್ಲಡ್ ಥಿನ್ನರ್ಸ್ ತಗೊಂತಾ ಇದ್ದಾರೆ.
ಹ್ಮ್ ಹ್ಮ್
ರಕ್ತ ಹೆಪ್ಪುಗಟ್ಟಬಾರ್ದು ಅಂದ್ಬಿಟ್ಟು ಬ್ಲಡ್ ಥಿನ್ನರ್ಸ್ ತಗೊಂತಾ ಇದ್ದಾರೆ. ಅದರಿಂದ ಒಂದೊಂದ್ಸರಿ ಆಗುತ್ತೆ. ಹಿಂದೆ ಕೂಡ ಒಂದು 1.5 ಇಯರ್ಸ್ ಬ್ಯಾಕು ಲಂಡನ್ನಲ್ಲಿ ಹೋದಾಗ ಇದಾಗಿತ್ತು.
Okay sir.
So ಅಂದ್ರೆ ಸಾಮಾನ್ಯವಾಗಿ ಮೂಗಲ್ಲಿ ರಕ್ತ ಸೋರೋದು, ರಕ್ತ ಬರೋದು ಅಲ್ಲಿ ಲೋಕಲ್ ಪ್ರಾಬ್ಲಮ್ ಇಂದ್ರೂ ಆಗ್ಬೋದು. ಕೆಲವ್ರಿಗೆ ಏನಾದರೂ ಲೋಕಲ್ ಇಂಜುರಿ ಆದರೂ ಆಗ್ಬೋದು. ಬಟ್ ಇವ್ರಿಗೆ ಆ ಥರ ಏನಾಗಿಲ್ಲ. ಇನ್ನು ಕೆಲವರು ಮೂಗುಗೇನೋ ಹಾಕೊಂಡು ಇದು ಮಾಡಿದ್ರು, ಸಮ್ ಲೋ ಟ್ರಾಮಾ ಅಂತ ಹೇಳ್ತೀವಿ, ಅದರಿಂದ ಆಗ್ಬೋದು. ಬಟ್ ಇವ್ರಿಗೆ ಬ್ಲಡ್ ಪ್ರೆಷರು ಕಂಟ್ರೋಲ್ ಇದೆ. ಕೆಲವ್ರಿಗೆ ಅತಿಯಾದ ಹೈ ಬ್ಲಡ್ ಪ್ರೆಷರ್ ಇದ್ರೂ ಕೂಡ ನೋಸಲ್ಲಿ ಬ್ಲೀಡಿಂಗ್ ಬರ್ಬೋದು. ಬಟ್ ಇವ್ರಿಗೆ blood pressure is always under control.
Okay sir. Okay sir. Sir, ಇವರಿಗೆ ಎಕ್ಸಸ್ ಆಫ್ ಹೀಟ್ ಆಗಿದ್ರು ಕೂಡ ಈಗ ಅದನ್ನ ತಡೆಗಟ್ಟುವಂತ ಕೆಲಸ ಏನ್ ಮಾಡ್ಬೋದು ಸರ್ ಮುನ್ನೆಚ್ಚರಿಕೆ ಕ್ರಮವಾಗಿ?
ಹಾಂ, ಅದು ಏನಾಗುತ್ತೆ ಅಂದರೆ ನಾವು ತುಂಬ ಈ ಗಾಳಿಲಿ ಟ್ರಾವೆಲ್ ಮಾಡುವಾಗ
ಹ್ಮ್ ಹ್ಮ್ ಹ್ಮ್
ಸೊ ಅದು ಅದರಲ್ಲೂ ಓಪನ್ ಏರಲ್ಲಿ ಟ್ರಾವೆಲ್ ಮಾಡುವಾಗ ಇದೆಷ್ಟೋ ಸರಿ ನಾವು ಹೋಗ್ತೀವಲ್ಲ, ಈ ಎಲೆಕ್ಷನ್ ಕ್ಯಾಂಪೇನ್ ಆಗ್ಬೋದು, ಓಪನ್ ಜೀಪಲ್ಲಿ, ಓಪನ್ ವೆಹಿಕಲಲ್ಲಿ ಇದು ಮಾಡುವಾಗ ಗಾಳಿ ತುಂಬ ಬೈ ಫೋರ್ಸ್ ನುಗ್ಗುತ್ತೆ ಮೂಗಿಗೆ.
ಹೌದು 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 ಹೌದು.
ಸೊ ಅದಕ್ಕೆ ಇನಲೇಷನ್ ಆಫ್ ಡ್ರೈ ಏರ್ ಅಂತೀವಿ.
Okay.
So inhalation of dry air can cause, ಅದು ನೋಸ್ ಒಳಗೆ ಒಂದು ಸಣ್ಣ ಸಣ್ಣ ಬ್ಲಡ್ ವೆಸಲ್ಸ್ ಇರುತ್ತೆ, ಕ್ಯಾಪಿಲರೀಸ್ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಓಪನ್ ಅಪ್ ಆದಾಗ ಹಿಂಗಾಗುತ್ತೆ. ಬಟ್ ಇವರ ವಿಚಾರದಲ್ಲಿ ಆಗಿರೋದು, ಇವ್ರಿಗೆ ಬ್ಲಡ್ ಥಿನ್ನರ್ಸ್ ತಗೊಂತಾ ಇದ್ದಾರೆ ಅವರು. ಆ ಬ್ಲಡ್ ಥಿನ್ನರ್ಸ್ ತಗೊಳ್ಳೋದ್ರಿಂದ ಆಗಿದೆ.
ಓಕೆ
ಜೊತೆಗೆ ಕಾಂಬಿನೇಷನ್ ಇವೆಲ್ಲ ಈ ಓಪನ್ ಟು ಏರ್ ಓಡಾಟ ಜಾಸ್ತಿ ಅಲ್ಲ, ಕಾರ್ ಒಳಗಡೆ ಟ್ರಾವೆಲ್ ಮಾಡೋದ್ರಿಂದ, ಏರೋಪ್ಲೇನ್ ಟ್ರಾವೆಲ್ ಮಾಡೋದ್ರಿಂದ ಆಗಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಓಪನ್ ಆಗಿ ಓಪನ್ ನಾವು ಜೀಪಲ್ಲಿ ಅದು ಓಪನ್ ವೆಹಿಕಲಲ್ಲಿ ಹೋಗ್ತೀವಲ್ಲ ಒಂದೊಂದ್ಸರಿ ರೋಡ್ಸ್.
ಸರ್, ಈಗ ಈ ರೀತಿಯಾದಂಥ ಸಮಸ್ಯೆ ಯಾರಿಗೇ ಆದ್ರೂ ಕೂಡ ಸರ್ ಉಸಿರಾಟಕ್ಕೇನು ತೊಂದರೆ ಆಗೋದಿಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ, ಉಸಿರಾಟಕ್ಕೆ ತೊಂದರೆ ಆಗೋದಿಲ್ಲ. ಇದು this is an issue connected with ENT specialist, ENT issue ಅದು. ಅದನ್ನು ನೋಸ್ ಪ್ಯಾಕ್ ಮಾಡ್ತಾರೆ ಅವರು. ಕೆಲವರಿಗೆ 3 hours, 6 hours, 10 hours nose pack ಮಾಡಿದಾಗ ನಿಂತು ಹೋಗುತ್ತೆ ಅದು.
ಸರ್, ನೀವು ಹೇಳ್ತಾ ಇದ್ರಿ ಓಪನ್ ಜೀಪ್ ಆಗಿರ್ಬೋದು ಅಥವಾ ಗಾಳಿ ಮೂಗುಳಗಡೆ ಹೋಗೋದಾಗಿರ್ಬೋದು. ನೋಡಿ, ಎಷ್ಟೋ ಜನರು ಲಾಂಗ್ ರೈಡ್ ಹೋಗ್ತಾ ಇರ್ತಾರೆ, ಮತ್ತೆ ಮಕ್ಕಳೆಲ್ಲ ಈ ಕಾರ್ ಮೇಲ್ಗಡೆ ನಿಂತ್ಕೊಂಡು ಹಿಂಗ್ ಸ್ಪೀಡಾಗಿ ಹೋಗ್ತಾ ಇರ್ತಾರೆ. ಇದೊಂದು ರೀತಿಯಲ್ಲಿ ಎಫೆಕ್ಟ್ ಆಗೋದಿಲ್ವಾ ಅಂತ ಹೇಳಿ?
ಇಲ್ಲ, ಅದು ಈ ಮಕ್ಕಳಿದಾರಲ್ಲ, ಈ ಟೂ ವೀಲರ್ಸ್ ಹಿಂದ್ಗಡೆ ಕೆಲವರು ಮಕ್ಕಳನ್ನ ಕೂರ್ಸ್ಕೊಂಡು ಹೋಗ್ತಾ ಇರ್ತಾರೆ, ನೋಡಿರ್ಬೋದು, ಚಿಕ್ಕ ಮಕ್ಕಳನ್ನ.
ಹ್ಮ್ ಹ್ಮ್ ಹ್ಮ್
ಆವಾಗ ಉಸಿರಾಟ ತೊಂದರೆ ಆಗ್ಬೋದು. ಅವರು ಅದು ಕಂಟಿನ್ಯೂಯಸ್ ಗಾಳಿ ಇನ್ಹೇಲ್ ಆಗ್ತಾ ಇರುತ್ತೆ, ಅವರು ಉಸಿರಾಡಕ್ಕೆ ಆಗೋದಿಲ್ಲ, ಅದು ಬೇರೆ.
ಓಕೆ.
ಸೊ ಇದು ಇವರ ವಿಚಾರ, ಸನ್ಮಾನ್ಯ ಕುಮಾರಸ್ವಾಮಿ ಅವ್ರ ವಿಚಾರದಲ್ಲಿ ಬ್ಲಡ್ ಥಿನ್ನರ್ಸ್ ಇಂದ ಆಗಿರೋದು ಇದು ಮೋಸ್ಟ್ಲಿ.
ಸರ್, ಅವರು ಲಂಡನ್ಗೆ ಹೋಗಿದಂಥ ಸಂದರ್ಭದಲ್ಲಿ ಡಾಕ್ಟರ್ ಗೈಡ್ಲೈನ್ಸ್ ಇತ್ತ ಸರ್? ಪ್ರತಿಭಟನೆಯಲ್ಲಿ ಭಾಗಿಯಾಗ್ಬೋದು, ರ್ಯಾಲಿ ಮಾಡ್ಬೋದು, ಒತ್ತಡವನ್ನು ತೆಗೆದುಕೊಳ್ಬೋದು.
ಇಲ್ಲ ಇಲ್ಲ, ಅದಕ್ಕೂ ಇಲ್ಲ ಇಲ್ಲ, ಈ ಪ್ರತಿಭಟನೆಯಲ್ಲಿ ರ್ಯಾಲಿಲಿ ಭಾಗಿಯಾಗೋದಕ್ಕೂ ಇದಕ್ಕೂ ಏನು ಸಂಬಂಧ ಏನಿಲ್ಲ.
ಓಕೆ. ಅಲ್ಲ, ಈಗ ಎಲೆಕ್ಷನ್ ಇತ್ತು, ಆ ಸಂದರ್ಭದಲ್ಲಿ ನೀವು ಕೂಡ ಜೊತೆಗಿದ್ರಿ, ಸಾಕಷ್ಟು ಒತ್ತಡ ಇತ್ತ ಕುಮಾರಸ್ವಾಮಿ ಅವರಿಗೆ, ಟೆನ್ಷನ್ಸ್ ಇತ್ತ?
ಅಲ್ಲ, ಇದು ಟೆನ್ಷನ್ ಇಂದ ಆಗೋದಲ್ಲ.
ಓಕೆ
ಇನ್ನು ಟೆನ್ಷನ್ ಇಂದ ಹೈ ಬ್ಲಡ್ ಪ್ರೆಷರ್ ಅವೆಲ್ಲ ಆಗ್ಬೋದಷ್ಟೇ.
okay sir.
But ಇವ್ರ ಬ್ಲಡ್ ಪ್ರೆಷರು ಆಲ್ಮೋಸ್ಟು ವಾರಕ್ಕೊಂದ್ಸರಿ ಚೆಕ್ ಮಾಡಿಸ್ಕೊಂತಾರೆ, blood sugar every daily check ಮಾಡಿಸ್ಕೊಂತಾರೆ. Health ಎಲ್ಲ ಚೆನ್ನಾಗಿದೆ ಅವ್ರದ್ದು.
Okay
Even heart function is very good, heart valve ಕೂಡ ಚೆನ್ನಾಗಿದೆ.
okay okay sir, thank you sir Republic Kannada ಜೊತೆ ಮಾತನಾಡೋದಕ್ಕಾಗಿ.
Okay.
ಎಸ್, ಈ ಕ್ಷಣದಲ್ಲಿ ಡಾಕ್ಟರ್ ಮಂಜುನಾಥ್ ನಮ್ಮ ಜೊತೆ ಫೋನ್ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ಸರ್ ನಮಸ್ತೆ.
ಹಾಂ ನಮಸ್ತೆ, ಹೇಳಿ ಹೇಳಿ.
ಸರ್ ನೋಡಿ, ಮಾತನಾಡ್ತಾಲೆ ಕುಮಾರಸ್ವಾಮಿ ಅವರ ಮೂಗಿನಲ್ಲಿ ರಕ್ತ ಕಾಣಿಸ್ಕೊಳ್ಳುತ್ತೆ, ಯಾವ ಕಾರಣಕ್ಕಾಗಿರ್ಬೋದು? ನೀವು ಕೂಡ ಅಲ್ಲೇ ಇದ್ರ ಹೇಗೆ?
ಇಲ್ಲ, ನಾನಲ್ಲಿ ಇರಲಿಲ್ಲ.
ಓಕೆ.
ಅಂದರೆ ಅವ್ರಿಗೆ ಈಗ ಈ ಹಾರ್ಟ್ದು ಪ್ರೊಸೀಜರ್ಸ್ ಎಲ್ಲ ಆದಮೇಲೆ ಬ್ಲಡ್ ಥಿನ್ನರ್ಸ್ ತಗೊತಾ ಇದ್ದಾರೆ, ರಕ್ತ ಹೆಪ್ಪುಗಟ್ಟಬಾರ್ದು ಅಂದ್ಬಿಟ್ಟು ಬ್ಲಡ್ ಥಿನ್ನರ್ಸ್ ತಗೊತಾ ಇದ್ದಾರೆ.
ಹ್ಮ್ ಹ್ಮ್
ಅದರಿಂದ ಒಂದೊಂದ್ಸರಿ ಆಗುತ್ತೆ. ಹಿಂದೆ ಕೂಡ ಒಂದು 1.5 ಇಯರ್ಸ್ ಬ್ಯಾಕು ಲಂಡನ್ನಲ್ಲಿ ಹೋದಾಗ ಇದಾಗಿತ್ತು.
Okay sir.
So ಅಂದರೆ ಸಾಮಾನ್ಯವಾಗಿ ಮೂಗಲ್ಲಿ ರಕ್ತ ಸೋರೋದು, ರಕ್ತ ಬರೋದು ಅಲ್ಲಿ ಲೋಕಲ್ ಪ್ರಾಬ್ಲಮ್ ಇಂದ್ರೂ ಆಗ್ಬೋದು, ಕೆಲವ್ರಿಗೆ ಏನಾದರೂ ಲೋಕಲ್ ಇಂಜುರಿ ಆದರೂ ಆಗ್ಬೋದು. ಬಟ್ ಇವ್ರಿಗೆ ಆ ಥರ ಏನಾಗಿಲ್ಲ. ಇನ್ನು ಕೆಲವರು ಮೂಗುಗೇನೋ ಹಾಕೊಂಡು ಇದು ಮಾಡಿದ್ರು, ಸಮ್ ಲೋ ಟ್ರಾಮಾ ಅಂತ ಹೇಳ್ತೀವಿ, ಅದರಿಂದ ಆಗ್ಬೋದು. ಬಟ್ ಇವ್ರಿಗೆ ಬ್ಲಡ್ ಪ್ರೆಷರು ಕಂಟ್ರೋಲ್ ಇದೆ. ಕೆಲವ್ರಿಗೆ ಅತಿಯಾದ ಹೈ ಬ್ಲಡ್ ಪ್ರೆಷರ್ ಇದ್ರೂ ಕೂಡ ನೋಸಲ್ಲಿ ಬ್ಲೀಡಿಂಗ್ ಬರ್ಬೋದು. ಬಟ್ ಇವ್ರಿಗೆ blood pressure is always under control.
Okay sir. Okay sir. Sir, ಇವರಿಗೆ ಎಕ್ಸಸ್ ಆಫ್ ಹೀಟ್ ಆಗಿದ್ರು ಕೂಡ ಈಗ ಅದನ್ನ ತಡೆಗಟ್ಟುವಂತ ಕೆಲಸ ಏನ್ ಮಾಡ್ಬೋದು ಸರ್ ಮುನ್ನೆಚ್ಚರಿಕೆ ಕ್ರಮವಾಗಿ?
ಹಾಂ, ಅದು ಏನಾಗುತ್ತೆ ಅಂದರೆ ನಾವು ತುಂಬ ಈ ಗಾಳಿಲಿ ಟ್ರಾವೆಲ್ ಮಾಡುವಾಗ
ಹ್ಮ್ ಹ್ಮ್ ಹ್ಮ್
ಸೊ ಅದು ಅದರಲ್ಲೂ ಓಪನ್ ಏರಲ್ಲಿ ಟ್ರಾವೆಲ್ ಮಾಡುವಾಗ ಇದೆಷ್ಟೋ ಸರಿ ನಾವು ಹೋಗ್ತೀವಲ್ಲ, ಈ ಎಲೆಕ್ಷನ್ ಕ್ಯಾಂಪೇನ್ ಆಗ್ಬೋದು, ಓಪನ್ ಜೀಪಲ್ಲಿ, ಓಪನ್ ವೆಹಿಕಲಲ್ಲಿ ಇದು ಮಾಡುವಾಗ ಗಾಳಿ ತುಂಬ ಬೈ ಫೋರ್ಸ್ ನುಗ್ಗುತ್ತೆ ಮೂಗಿಗೆ.
ಹೌದು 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 ಹೌದು.
ಸೊ ಅದಕ್ಕೆ ಇನಲೇಷನ್ ಆಫ್ ಡ್ರೈ ಏರ್ ಅಂತೀವಿ.
Okay.
So inhalation of dry air can cause, ಅದು ನೋಸ್ ಒಳಗೆ ಒಂದು ಸಣ್ಣ ಸಣ್ಣ ಬ್ಲಡ್ ವೆಸಲ್ಸ್ ಇರುತ್ತೆ, ಕ್ಯಾಪಿಲರೀಸ್ ಅಂತೀವಿ, ಅದು ಓಪನ್ ಅಪ್ ಆದಾಗ ಹಿಂಗಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇವರ ವಿಚಾರದಲ್ಲಿ ಆಗಿರೋದು ಇವ್ರಿಗೆ ಬ್ಲಡ್ ಥಿನ್ನರ್ಸ್ ತಗೊಂತಾ ಇದ್ದಾರೆ ಅವರು. ಆ ಬ್ಲಡ್ ಥಿನ್ನರ್ಸ್ ತಗೊಳ್ಳೋದ್ರಿಂದ ಆಗಿದೆ.
ಓಕೆ
ಜೊತೆಗೆ ಕಾಂಬಿನೇಷನ್ ಇವೆಲ್ಲ ಈ ಓಪನ್ ಟು ಏರ್ ಓಡಾಟ ಜಾಸ್ತಿ ಅಲ್ಲ, ಕಾರ್ ಒಳಗಡೆ ಟ್ರಾವೆಲ್ ಮಾಡೋದ್ರಿಂದ, ಏರೋಪ್ಲೇನ್ ಟ್ರಾವೆಲ್ ಮಾಡೋದ್ರಿಂದ ಆಗಲ್ಲ.
ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಓಪನ್ ಆಗಿ ಓಪನ್ ನಾವು ಜೀಪಲ್ಲಿ ಅದು ಓಪನ್ ವೆಹಿಕಲಲ್ಲಿ ಹೋಗ್ತೀವಲ್ಲ ಒಂದೊಂದ್ಸರಿ ರೋಡ್.
ಸರ್, ಈಗ ಈ ರೀತಿಯಾದಂಥ ಸಮಸ್ಯೆ ಯಾರಿಗೇ ಆದರೂ ಕೂಡ ಸರ್ ಉಸಿರಾಟಕ್ಕೇನು ತೊಂದರೆ ಆಗೋದಿಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ, ಉಸಿರಾಟಕ್ಕೆ ತೊಂದರೆ ಆಗೋದಿಲ್ಲ. ಇದು this is an issue connected with ENT specialist, ENT issue ಅದು. ಅದನ್ನು ನೋಸ್ ಪ್ಯಾಕ್ ಮಾಡ್ತಾರೆ ಅವರು. ಕೆಲವರಿಗೆ 3 hours, 6 hours, 10 hours nose pack ಮಾಡಿದಾಗ ನಿಂತು ಹೋಗುತ್ತೆ ಅದು.
ಸರ್, ನೀವು ಹೇಳ್ತಾ ಇದ್ರಿ ಓಪನ್ ಜೀಪ್ ಆಗಿರ್ಬೋದು ಅಥವಾ ಗಾಳಿ ಮೂಗುಳಗಡೆ ಹೋಗೋದಾಗಿರ್ಬೋದು. ನೋಡಿ, ಎಷ್ಟೋ ಜನರು ಲಾಂಗ್ ರೈಡ್ ಹೋಗ್ತಾ ಇರ್ತಾರೆ, ಮತ್ತೆ ಮಕ್ಕಳೆಲ್ಲ ಈ ಕಾರ್ ಮೇಲ್ಗಡೆ ನಿಂತ್ಕೊಂಡು ಹಿಂಗ್ ಸ್ಪೀಡಾಗಿ ಹೋಗ್ತಾ ಇರ್ತಾರೆ. ಇದೊಂದು ರೀತಿಯಲ್ಲಿ ಎಫೆಕ್ಟ್ ಆಗೋದಿಲ್ವಾ ಅಂತ ಹೇಳಿ?
ಇಲ್ಲ, ಅದು ಈ ಮಕ್ಕಳಿದಾರಲ್ಲ, ಈ ಟೂ ವೀಲರ್ಸ್ ಹಿಂದ್ಗಡೆ ಕೆಲವರು ಮಕ್ಕಳನ್ನ ಕೂರ್ಸ್ಕೊಂಡು ಹೋಗ್ತಾ ಇರ್ತಾರೆ, ನೋಡಿರ್ಬೋದು ಚಿಕ್ಕ ಮಕ್ಕಳನ್ನ.
ಹ್ಮ್ ಹ್ಮ್ ಹ್ಮ್
ಆವಾಗ ಉಸಿರಾಟ ತೊಂದರೆ ಆಗ್ಬೋದು. ಅವರು ಅದು ಕಂಟಿನ್ಯೂಯಸ್ ಗಾಳಿ ಇನ್ಹೇಲ್ ಆಗ್ತಾ ಇರುತ್ತೆ, ಅವರು ಉಸಿರಾಡಕ್ಕೆ ಆಗೋದಿಲ್ಲ, ಅದು ಬೇರೆ.
ಓಕೆ.
ಸೊ ಇದು ಇವರ ವಿಚಾರ, ಸನ್ಮಾನ್ಯ ಕುಮಾರಸ್ವಾಮಿ ಅವ್ರ ವಿಚಾರದಲ್ಲಿ ಬ್ಲಡ್ ಥಿನ್ನರ್ಸ್ ಇಂದ ಆಗಿರೋದು ಇದು ಮೋಸ್ಟ್ಲಿ.
ಸರ್, ಅವರು ಲಂಡನ್ಗೆ ಹೋಗಿದಂಥ ಸಂದರ್ಭದಲ್ಲಿ ಡಾಕ್ಟರ್ ಗೈಡ್ಲೈನ್ಸ್ ಇತ್ತ ಸರ್? ಪ್ರತಿಭಟನೆಯಲ್ಲಿ ಭಾಗಿಯಾಗ್ಬೋದು, ರ್ಯಾಲಿ ಮಾಡ್ಬೋದು, ಒತ್ತಡನ ತೆಗೆದುಕೊಳ್ಬೋದು.
ಇಲ್ಲ ಇಲ್ಲ, ಅದಕ್ಕೂ ಇಲ್ಲ ಇಲ್ಲ, ಈ ಪ್ರತಿಭಟನೆಯಲ್ಲಿ ರ್ಯಾಲಿಲಿ ಭಾಗಿಯಾಗೋದಕ್ಕೂ ಇದಕ್ಕೂ ಏನು ಸಂಬಂಧ ಏನಿಲ್ಲ.
ಓಕೆ. ಅಲ್ಲ, ಈಗ ಎಲೆಕ್ಷನ್ ಇತ್ತು, ಆ ಸಂದರ್ಭದಲ್ಲಿ ನೀವು ಕೂಡ ಜೊತೆಗಿದ್ರಿ, ಸಾಕಷ್ಟು ಒತ್ತಡ ಇತ್ತ ಕುಮಾರಸ್ವಾಮಿ ಅವರಿಗೆ, ಟೆನ್ಷನ್ಸ್ ಇತ್ತ?
ಅಲ್ಲ, ಇದು ಟೆನ್ಷನ್ ಇಂದ ಆಗೋದಲ್ಲ.
ಓಕೆ
ಇನ್ನು ಟೆನ್ಷನ್ ಇಂದ ಹೈ ಬ್ಲಡ್ ಪ್ರೆಷರ್ ಅವೆಲ್ಲ ಆಗ್ಬೋದಷ್ಟೇ.
okay sir.
But ಇವ್ರ ಬ್ಲಡ್ ಪ್ರೆಷರು ಆಲ್ಮೋಸ್ಟು ವಾರಕ್ಕೊಂದ್ಸರಿ ಚೆಕ್ ಮಾಡಿಸ್ಕೊಂತಾರೆ, blood sugar every daily check ಮಾಡಿಸ್ಕೊಂತಾರೆ. Health ಎಲ್ಲ ಚೆನ್ನಾಗಿದೆ ಅವ್ರದ್ದು.
Okay
Even heart function is very good, heart valve ಕೂಡ ಚೆನ್ನಾಗಿದೆ.
okay okay sir, thank you sir Republic Kannada ಜೊತೆ ಮಾತನಾಡೋದಕ್ಕಾಗಿ.
Okay.